ಪ್ರಪಂಚದಲ್ಲಿಯೇ ಅತಿ ದೊಡ್ಡ ದೇಶ ಯಾವುದು? Option A Russia, option B China, option C Brazil, option D Bharat. Option A Russia ಪ್ರಪಂಚದಲ್ಲಿ ಅತಿ ದೊಡ್ಡ ದೇಶ ಆಗಿದೆ ರಷ್ಯಾ. ಭಾರತದ ಅತಿ ದೊಡ್ಡ ನಗರ ಯಾವುದು? Option A Mumbai, option B Bengaluru, option C Delhi, option D Kolkata. Option A Mumbai ಭಾರತದ ಅತಿ ದೊಡ್ಡ ನಗರವಾಗಿದೆ ಮುಂಬೈ. ಭಾರತದ ಅತಿ ಅಗಲವಾದ ನದಿ ಯಾವುದು? Option A Brahmaputra, option B Ganga ನದಿ, option C Gomti, option D Chambal. Option A Brahmaputra ನದಿ ಭಾರತದ ಅತಿ ಅಗಲವಾದ ನದಿ ಎಂದು ಹೆಸರಾಗಿದೆ. ಭಾರತದ ಅತಿ ಉದ್ದವಾದ ನದಿ ಯಾವುದು? Option A Brahmaputra, option B Ganga ನದಿ, option C Gomti, option D Chambal. Option B Ganga ನದಿ ಭಾರತದಲ್ಲಿ ಉದ್ದವಾದ ನದಿ ಗಂಗಾ ನದಿ. ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ಎ ಭಾಕ್ರಾನಂಗಲ್, ಬಿ ಇಂದಿರಾ ಸಾಗರ, ಸಿ ಹಿರಾಕುಡ್ ಅಣೆಕಟ್ಟು, ಡಿ ನಾಗಾರ್ಜುನ ಸಾಗರ ಅಣೆಕಟ್ಟು. ಸಿ ಹಿರಾಕುಡ್ ಅಣೆಕಟ್ಟು ಉದ್ದವಾದ ಅಣೆಕಟ್ಟು.